ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸುಧಾಕರ್ ಅವರ ತೋಟದಲ್ಲಿದ್ದೇವೆ. ಕೃಷ್ಣಮೂರ್ತಿ ಮತ್ತು ಚಿದಂಬರ್ ಅವರು ಸೇರಿ ಈ ಜಾಗದಲ್ಲಿ ಅನಾನಸ್ ಬೆಳೀತಾ ಇದ್ದಾರೆ. ಕೃಷಿ ಚಟುವಟಿಕೆಗಳಲ್ಲಿ ತಮ್ಮ ಸಹಭಾಗಿತ್ವ ನಾವು ಯಾವ ಥರ ಹಂಚ್ಕೊಳ್ತೀವಿ, ಅದರಿಂದ ಕೃಷಿ ಜೀವನದ ಬದುಕು ಸಾಕಾರಗೊಳ್ಳುತ್ತೆ. ಬಹಳಷ್ಟು ರೈತರು ದೀರ್ಘಾವಧಿ ಬೆಳೆ ಕಡೆ ಮುಖ ಮಾಡ್ತಾ ಇದ್ರೆ, ಮತ್ತೆ ಕೆಲ ರೈತರು ಅಲ್ಪಾವಧಿ ಬೆಳೆ ಕಡೆ ಮುಖ ಮಾಡ್ತಾ ಇದ್ದಾರೆ. ಕೃಷ್ಣಮೂರ್ತಿಯವರು ಈ ಒಂದು ಅಲ್ಪಾವಧಿ ಬೆಳೆ ಆದ ಅನಾನಸ್ ಕಡೆ ಮುಖ ಮಾಡಿದ್ದಾರೆ. ಈ ಬೆಳೆ ಯಾವ ಥರ ಬೆಳಿಬೇಕು ಮತ್ತು ಇದರಿಂದ ಏನು ಲಾಭ ಇದೆ, ಯಾವೆಲ್ಲ ಲಾಭಾಂಶಗಳು ಕೂಡಿರುತ್ತೆ ಮತ್ತು ಎಷ್ಟು ಕಠಿಣ. ಯಾವುದೇ ಒಂದು ಬೆಳೆ ಆದರೆ ಅಷ್ಟು ನಾವು ಸರಾಗವಾಗಿ ಆಲಿಸ್ದಂಗೆ ಬೆಳೆ ಬರೋದಿಲ್ಲ. ಏನೆಲ್ಲ ಕಠಿಣತೆ ಇದರಲ್ಲಿ ಕೂಡಿರ್ತವೆ ಅಂತ ಹೇಳಿ ನೋಡೋಣ. ಕೃಷ್ಣಮೂರ್ತಿಯವರು, ತಮಗೆ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ.
ನಮಸ್ಕಾರ.
ಈ ಒಂದು ದೀರ್ಘಾವಧಿ ಬೆಳೆಯ ಹೋರಾಟದಲ್ಲಿ ನೀವು ಅಲ್ಪಾವಧಿ ಬೆಳೆ ಕಡೆ ಮುಖ ಮಾಡಿದ್ದೀರಿ, ಅನಾನಸ್ ಬೆಳೀತಾ ಇದ್ದೀರಿ.
ಹೌದು.
ಎಷ್ಟು ತಿಂಗಳ ಬೆಳೆ?
ಇದು 18 ತಿಂಗಳ ಬೆಳೆ.
18.
18 ತಿಂಗಳ ಬೆಳೆ.
ಈಗೆಲ್ಲರೂ ಅಡಿಕೆ ಮತ್ತೆ ತೆಂಗಿನಕಾಯಿ ಈ ತರ ದೀರ್ಘಾವಧಿ ಬೆಳೆ ಕಡೆ ಹೋಗ್ತಿದ್ದಾರೆ. ರೈತರು ಅಲ್ಪಾವಧಿ ಬೆಳೆ ಮಾಡಿದ್ರೆ ಉತ್ತಮನ ಅಥವಾ ದೀರ್ಘಾವಧಿ ಬೆಳೆ ಮಾಡಿದ್ರೆ ಉತ್ತಮ?
ಅಲ್ಪಾವಧಿ ಬೆಳೆ ಮಾಡಿದರೆ ಸ್ವಲ್ಪ ನಮ್ಮ ಕೃಷಿಯಲ್ಲಿ ಹಣಕಾಸು ವಿಷಯದಲ್ಲಿ ಆರ್ಥಿಕವಾಗಿ ನಾವು ಅದನ್ನು ಮುಗ್ಗರಿಸಿದಾಗ ನಾವು ಮೇಂಟೈನ್ ಮಾಡ್ಕೋಬೋದು. ಅದಕ್ಕಾಗಿ ಅಲ್ಪಾವಧಿ ಬೆಳೆ ಮಾಡ್ತೀವಿ. ಈ ದೀರ್ಘಾವಧಿ ಬೆಳೆ ಅಂದರೆ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಬರಬೇಕು, ಆ ಥರದಲ್ಲಿ ಒಂದು ದೀರ್ಘಾವಧಿ ಬೆಳೆ ಮಾಡ್ತೀವಿ. ನಮಗೂ ಇರಬೇಕು, ಮತ್ತು ಮೊಮ್ಮಕ್ಕಳಿಗೂ ಇರಬೇಕು, ಮಕ್ಕಳಿಗೂ ಇರಬೇಕು, ಹೀಗೆ ಅಂತ.
ತುಂಬಾ ಮುಂದಿನ ಆಲೋಚನೆ ಮಾಡಿದಾಗ, ಪೀಳಿಗೆಯ ಲೆಕ್ಕಾಚಾರದಲ್ಲಿ ಆಲೋಚನೆ ಮಾಡಿದ್ರೆ ದೀರ್ಘಾವಧಿ ಬೆಳೆ ಒಳ್ಳೇದು.
ಈಗ ದೀರ್ಘಾವಧಿ ಬೆಳೆ ಬೆಳಿಬೇಕು.
ಈಗ ನಾವು ಅಡಿಕೆ ಹಾಕಿ ಬಿಟ್ಬಿಟ್ವಿ, ನಮ್ ಜೀವನಕ್ಕೂ ಸಾಕಾರ ಆಗತ್ತೆ, ನಮ್ಮ ಮಕ್ಕಳು ನಮ್ಮ ಮರಿ ಮಕ್ಕಳ ಜೀವನಕ್ಕೂ ಒಂದು ಸಾಕಾರ ಆಗತ್ತೆ ಅಲ್ಪಾವಧಿ ಬೆಳೆ ಅನ್ನೋದು ಕೇವಲ ನಾನ್ ಮಾಡಿದ್ದು ನನಗ್ ಮಾತ್ರ ಅನ್ನೋದು ಅಲ್ಪಾವಧಿ ಬೆಳೆ ಸಾರಾಂಶ.
ಆಗುತ್ತೆ ಅಂತ ದೀರ್ಘಾವಧಿ. ಅಲ್ಪಾವಧಿ ಬೆಳೆ.
ಈಗ ನೀವು ಈ ಬೆಳೆ 18 ತಿಂಗಳ ಬೆಳೆ ಬೆಳೀತಾ ಇದ್ದೀರಿ, ಏನೆಲ್ಲ ಪೂರ್ವಭಾವಿ ಸಿದ್ಧತೆ ಮಾಡ್ಬೇಕಾಗತ್ತೆ ಮತ್ತೆ ಏನು ಉಪಚಾರ ಮಾಡ್ಬೇಕಾಗತ್ತೆ ಅನ್ನೋ ನನ್ನ ಪ್ರಶ್ನೆ.
ನಾವು ಮೊದಲು ಉಳುಮೆ ಮಾಡಬೇಕು, ಹೆಂಟೆ ಹೊಡಿಬೇಕು, ಆಮೇಲೆ ಮಣ್ಣನ್ನು ಎಲ್ಲ ಹಸ ಮಾಡಬೇಕು. ಹಸ ಮಾಡಿದ ಮೇಲೆ ಆ ಕೆಲಸಗಾರನ ತಂದು ನಾವು ಇಲ್ಲಿ ಅದನ್ನು ಪಟ್ಟೆ ಮಾಡಬೇಕು, ಉದ್ದುದ್ದ ಎಷ್ಟು ಅಡಿ ಬೇಕು ಏನು ಅಂತ ಹೇಳಿ. ಈಗ ಮಧ್ಯೆ ಓಡಾಡುವಾಗ ನಮಗೆ ಏನಾಗುತ್ತೆ ಅಂದರೆ, ಈಗ ಔಷಧಿ ಗೊಬ್ಬರ ಎಲ್ಲ ಮಾಡಬೇಕಾದ್ರೆ ಇಂತಿಷ್ಟೇ ಅವಕಾಶ ಬೇಕು, ಮಧ್ಯ ಗ್ಯಾಪ್ ಇಟ್ಕೋಬೇಕು.
ಜಾಗ ತಿರುಗಾಟಕ್ಕೆ ಇಟ್ಕೋಬೇಕು.
ಅಷ್ಟಕ್ಕೆ ಅಳತೆ ಮಾಡಿ ಮಾಡಿ ನಡಬೇಕು.
ಎಷ್ಟು ಪಟ್ಟೆ ಮಾಡ್ಬೇಕಿದು?
ಇದು 4 ಅಡಿ ಪಟ್ಟೆಯಿಂದ ಪಟ್ಟೆ 4 ಅಡಿ, ಪಟ್ಟೆಯಿಂದ ಪಟ್ಟೆಗೆ 4 ಅಡಿ.
ಹಾ
ಅಲ್ಲಿ ನಮಗೆ 2 ಅಡಿ ನಮಗೆ ಅಳತೆ ಸಿಗುತ್ತೆ ಮಧ್ಯೆ ಓಡಾಡಲಿಕ್ಕೆ.
ಹಾ ಹಾ
ಅಲ್ಲದೆ 2.5 ಅಡಿ ಆ ಪಟ್ಟೆ ಬರುತ್ತೆ. ಆ ಲೆಕ್ಕಾಚಾರ ಇಟ್ಟು ನಾವು ಮಾಡ್ತೀವಿ. ಇದು ಮಧ್ಯೆ ಮಿಶ್ರ ಬೆಳೆ ಮಾಡಿದ್ವಿ. ಹೇಗೆಂದರೆ ಮೊದಲು ಶುಂಠಿ, ಶುಂಠಿ ಜೊತೆಯಲ್ಲಿ ಅಡಿಕೆ, ಅಡಿಕೆ ನೆಟ್ಟು ಮತ್ತೆ ಶುಂಠಿ ಕಿತ್ತಾದ ನಂತರ ಮತ್ತೆ ಅನಾನಸ್ ಹಾಕಿದ್ವಿ.
ಹಾ ಈಗ ನಾವು ಈ ಅನಾನಸು ಬಯಲು ಸೀಮೆಯಲ್ಲಿ ಅಥವಾ ಯಾವ್ದಾದ್ರು ಒಂದು ವಿಭಾಗದಲ್ಲಿ ನೆಡೋದ್ ನೋಡ್ತಾ ಇದ್ವಿ. ಈಗ ನೀವು ಅಡಿಕೆ ಮಧ್ಯದಲ್ಲಿ ನೆಡೋ ಪ್ರಯತ್ನ ಮಾಡಿದ್ದೀನಿ.
ಹೌದು.
ಈ ಅಡಿಕೆ ಮಧ್ಯದಲ್ಲಿ ನಡೆದೇ ಬೇರೆ ಕಡೆ ನೆಟ್ರೆ ಲಾಭ ಜಾಸ್ತಿನೋ ಅಥವಾ ಅಡಿಕೆ ಮಧ್ಯದಲ್ಲಿ ನಟ್ಕೋಬೋದಾ ನಾವು?
ಅಡಿಕೆ ಮಾಡಿ ಮಧ್ಯೆ ನೆಟ್ಟರೆ ಅಡಿಕೆ ಮರಕ್ಕೂ ಸಹಕಾರ ಆಗುತ್ತೆ, ನಮಗೂ ಬೆಳೆ ಬರುತ್ತೆ, ಸ್ವಲ್ಪ ಇಳುವರಿ ಕಡಿಮೆ ಇರುತ್ತೆ. ಇದಕ್ಕಾಗಿ ಅನಾನಸಿಗಾಗಿ ಸಪ್ರೇಟಾಗಿ ಮಾಡಿದರೆ ಇಳುವರಿ ಜಾಸ್ತಿ ಬರುತ್ತೆ, ಇಳುವರಿ ಜಾಸ್ತಿ ಬರುತ್ತೆ, ತೂಕ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್
ಇಲ್ಲಿ ನೆರಳು ಅದಕ್ಕೆ ಬೇಡ, ಅದಕ್ಕೆ ಈ ಅನಾನಸಿಗೆ ನೆರಳು ಕಡಿಮೆ ಇರಬೇಕು.
ಅನಾನಸ್
ಇಲ್ಲಿ ನೆರಳು ಆಗುತ್ತೆ, ಅನಾನಸಿ ಒಳ್ಳೇದು, ಜಾಸ್ತಿ ಬರ್ತಾ ಇರುತ್ತೆ.
ಬಿಸಿಲು ಜಾಸ್ತಿ ಇದ್ದಷ್ಟು ಅನಾನಸ್ ಬೆಳೆ ಇಳುವರಿ ಜಾಸ್ತಿ ಆಗತ್ತೆ. ನೀವು ಇದು ಅಡಿಕೆ ಮಧ್ಯದಲ್ಲಿ ನೆಟ್ರೆ ಇಳುವರಿ ಕಮ್ಮಿ ಆಗತ್ತೆ.
ಹಾಂ ಹಾಂ ಹಾಗೆ ಬೆಳಿಬಹುದು.
ಆದ್ರೆ ಒಂದು ಪರ್ಯಾಯ ಉಪಬೆಳೆಯಾಗಿ ಬೆಳಿಬಹುದು. ಆ ಒಂದು ಸಾದಾ ಜಾಗದಲ್ಲಿ ಬೆಳೆಯೋಕ್ಕೂ ಈ ಅಡಿಕೆ ಮಧ್ಯದಲ್ಲಿ ಬೆಳೆಯೋಕ್ಕೂ ಏನು ವ್ಯತ್ಯಾಸ ಜಾಸ್ತಿ ಆಗ್ಬಹುದು?
ವ್ಯತ್ಯಾಸ ಅಂದ್ರೆ ನಮಗೆ ಲಾಭಾಂಶ ಹೇಗೆ ಅಂದರೆ, ಅಡಿಕೆ ಜೊತೆಯಲ್ಲಿ ಶುಂಠಿ ಬರುತ್ತೆ. ಶುಂಠಿ ಮತ್ತು ಬಾಳೆ ಅಡಿಕೆ ಜೊತೆ ಬಿಟ್ಟರೆ ಮತ್ತೆ ನಮಗೆ ಅನಾನಸ್ ಬರುತ್ತೆ. ಮಿಶ್ರ ಬೆಳೆ ನಮಗೆ ಉತ್ಪತ್ತಿ ಆಗುತ್ತೆ, ಮಿಶ್ರ ಬೆಳೆ ಉತ್ಪತ್ತಿ ಆಗುತ್ತೆ ನಮಗೆ.
ಹ್ಮ್ ಹ್ಮ್
ಹಾಗೆ ಇದರಲ್ಲಿ ಹೆಚ್ಚುವರಿ ಲಾಭ ಇಲ್ಲ ಅಂದರೆ ನಮ್ಗೆ ಅಡಿಕೆ ಗಿಡ ಲಾಭ ಇದೆಯಲ್ಲ, ಶುಂಠಿ ಲಾಭ ಆಯ್ತಲ್ಲ, ಹಾಂ ಶುಂಠಿ ಲಾಭ ಆಯ್ತಲ್ಲ, ಆ ಮೂಲಕ ಇದು ಲಾಭ ಆಗುತ್ತಲ್ಲ.
ಹಾ ಹಾ ಹಾ. ಅಡಿಕೆ ಬೆಳೆಯೋಕ್ಕಿಂತ ಮುಂಚೆ ಅಡಿಕೆ ಗಿಡ ಟೈಮ್ ಒಳಗೆ ಶುಂಠಿ ಹಾಕ್ಬೇಕು.
ಶುಂಠಿ ಹಾಕಬೇಕು.
11 ತಿಂಗಳು ಶುಂಠಿ ಹಾಕಿದ ತಕ್ಷಣ ಆ ಬೆಳೆ ಮುಕ್ತಾಯ ಮಾಡಿ ಮತ್ತೆ ನಾವು ಅನಾನಸ್ ಹಾಕ್ಬೇಕು.
ಹಾಂ ಹಾಂ ಅನಾನಸ್ ಮಾಡಬೇಕು,
ಅನಾನಸ್ 18 ತಿಂಗಳು ಬೆಳೆ ಬೆಳಿತೀರಿ.
ಬೆಳೆ ಬರುತ್ತೆ. ಹಾಂ
ಈಗ ನಾವು ಮತ್ತೊಂದ್ಸತಿ ಅನಾನಸ್ ಬೆಳಿಬಹುದಾ? ಇದ್ರಲ್ಲಿ ಎಷ್ಟು ಬೆಳೆ ಬೆಳಿಬೋದು?
ಹೌದು, ಬೆಳಿಬೋದು. ಒಂದು ಕ್ರಾಪ್ ತೆಗಿಬೋದು, ಇನ್ನು
ಒಂದು ಶುಂಠಿ, 2 ಬಾರಿ ಅನಾನಸ್ಸು.
ಅನಾನಸ್ ತೆಗಿಬೋದು. ಆ ಮಧ್ಯೆ ಅಡಿಕೆ ಗಿಡ ಇರುತ್ತೆ, ಅದು ಅಡಿಕೆ ಗಿಡ ಬೆಳೀತಾ ಇರ್ತದೆ ಅದು.
ಅಡಿಕೆ ಗಿಡ 4 ವರ್ಷಕ್ಕೆ ಬಂದ್ಬಿಡತ್ತೆ.
4-5 ವರ್ಷಕ್ಕೆ ಬಂದ್ಬಿಡುತ್ತೆ ಅದು
ಅಡಿಕೆ ಸಂರಕ್ಷಣೆ ಜೊತೆಗೆ ಉಪಬೆಳೆಯಾಗಿ ಶುಂಠಿ ಮತ್ತು ಅನಾನಸ್ ಬೆಳೆಯಿದ್ರೆ ಉತ್ತಮ ಅಂತ ನಿಮ್ಮ ಅನಿಸಿಕೆ.
ಶುಂಠಿ. ಹೌದೌದು ಹೌದು. ಆದರೆ
ಇದೊಂದು 18 ತಿಂಗಳ ಬೆಳೆಯಲ್ಲಿ ಏನೆಲ್ಲ ಉಪಚಾರದ ಅವಶ್ಯಕತೆ ಇರುತ್ತೆ, ಯಾವ ತರ ಔಷಧಿ ಉಪಚಾರ ಮಾಡ್ಬೇಕಾಗತ್ತೆ?
ನಾವು ಈಗ ಹಸ ಮಾಡಿ ಪಟ್ಟೆ ಮಾಡಿ ನೆಡ್ತೇವೆ. ಕನಿಷ್ಠ 1.5 ತಿಂಗಳು ಅದು ಬಿಸಿಲಲ್ಲಿ ಕಾಯ್ಬೇಕದು.
1.5 ತಿಂಗಳು.
ಹೌದು, ಕರೆಕ್ಟ್ 1.5 ತಿಂಗಳು ಬಿಸಿಲಲ್ಲಿ ಒಣಗಬೇಕು ಆ ನಟ್ಟಿ ಸಸಿ. 1.5 ತಿಂಗಳಿನ ನಂತರ ನಾವು ನೀರು ಬಿಡೋಕೆ ಶುರು ಮಾಡಬೇಕು.
ಹಾ ಹಾ ಹಾ.
ದಿನದ ಒಂದು ದಿನಕ್ಕೆ ಒಂದು ದಿನ ನೀರು ಬಿಟ್ಟರೆ
ಈ ನೆಟ್ರ ಮೇಲೆ 1.5 ತಿಂಗಳು ನೀರ್ ಹಾಕಂಗಿಲ್ಲ.
ಹಾಕಂಗಿಲ್ಲ.
ಈಗ ಅಡಿಕೆ ಮಧ್ಯದಲ್ಲಿ ನೀವು ನೆಟ್ಟಿದ್ದೀರಿ, ಅಡಿಕೆಗೆ ನೀರ್ ಬೇಕೇ ಬೇಕು.
ಹಾಂ ಬೇಕು.
ಇದಕ್ ನೀರ್ ಹಾಕ್ಬಾರ್ದು ಅಂದ್ರೆ ಯಾವ ತರ ಆಗತ್ತೆ ಅದು?
ಆವಾಗ ನಾವು ಏನು ಮಾಡ್ತೀವಿ ಅಂದರೆ, ಇದಕ್ಕೆ 1.5 ತಿಂಗಳು ನಾವು ಅಲ್ಲ, 1.5 ತಿಂಗಳು ಇದನ್ನ ನಾವು ಹಂಗೆ ನೀರು ಬಿಡದೇ ಬಿಡ್ತೀವಿ.
ಅಡಿಕೆಗೂ ಅದಕ್ಕೆ ನೀರ್ ಬಿಡ್ದಂಗೆ ಕಾಯ್ಬೇಕಾಗತ್ತೆ, ಸ್ವಲ್ಪ ರಿಸ್ಕ್ ತಗೋಬೇಕು.
ಹೌದು ಹೌದು ಹೌದು. ಹ್ಞೂ ಹಾಂ ತಗೋಬೇಕು. ಅದಕ್ಕೂ ಮೊದಲೇ ನಾವು ಕೈಯಮ್ಮ ನೀರು ಕೊಟ್ಟಿರ್ತೀವಿ.
ಹಾ ಹಾ ಹಾ.
ಅದಕ್ಕೂ ಮೊದಲು ಅಡಿಕೆ ಅಡಿಕೆ
ಓ, ಅಡಿಕೆ ಗಿಡಕ್ಕೆ ಎಷ್ಟು ಈ ಅಡಿಗೆ ನಡಕ್ಕಿಂತ ಮುಂಚೆ ಒಂದು ತುಂಬಾ ಫಲವತ್ತತೆ ಮಾಡಿ ಜಮೀನೊಳಗೆ ನೀರ್ ಬಿಟ್ಟು 1.5 ತಿಂಗಳು ಇದಕ್ಕೆ ನಾವು ನೀರ್ ಕೊಡದೇ ಇದ್ರು ತಡ್ಕೊಳೋ ಶಕ್ತಿ ಕೊಡ್ಬೇಕು.
ಬಿಟ್ಟು ಈ ಅಡಿಕೆ ಕೊಡಬೇಕು. ಹ್ಞೂ ಆ ಟೈಪಲ್ಲಿ.
ಹಾ ಹಾ ನಾವು ಅನಾನಸ್ ಬೆಳಿಬೇಕು ಅಡಿಕೆ ಮಧ್ಯದಲ್ಲಿ ಅಂತ ಹೇಳಿದ್ರೆ ಈ ಮುಂಚೆ ನಾವು ನೀರ್ ಬಿಟ್ಟು ಫಲವತ್ತತೆ ತಗೊಬರ್ಬೇಕು.
ಒಂದು ತಿಂಗಳು ಫುಲ್ ನೀರು ಕೊಡ್ಬೇಕು, ಡೈಲಿ ಕೊಡ್ಬೇಕು ನೀರನ್ನು ಆ ಜಮೀನಿಗೆ. ಅದು ಹದ ಬಂದಿರುತ್ತೆ. ಆಮೇಲೆ 5-6 ದಿವಸ ಡ್ರೈ ಮಾಡಿಬಿಡ್ತೀವಿ. ಡ್ರೈ ಮಾಡಿ ಉಳುಮೆ ಮಾಡಿಬಿಡ್ತೀವಿ.
ಇದು ಉಳುಮೆ ಮಾಡಿ ನೆಡಕ್ ಪ್ರಾರಂಭ ಮಾಡ್ತೀರಿ.
ಹ್ಞೂ ಮಾಡ್ತೀವಿ.
1.5 ತಿಂಗಳು ಇದಕ್ಕೆ ಬಿಸಿಲು ಕೊಡಬೇಕು.
ಕೊಡಬೇಕು, ಕೊಡಬೇಕು,
ಬಿಸಿಲು ಕೊಟ್ರ ಮೇಲೆ ಸ್ವಲ್ಪ ನೀರು ತಾಗಿಸ್ಬಾರ್ದು.
ತಾಗಿಸ್ಬಾರ್ದು.
1.5 ತಿಂಗಳಾದ್ರೂ ಮತ್ತೆ ನೀರು ಕೊಡ್ಬೇಕಾ?
ಕೊಡಬೇಕು, ನೀರು ಕೊಡಬೇಕು, ನೀರು ಕೊಡಬೇಕು. ನಾವು ಸಮಯ ಯೋಚಿಸಿ ನೆಡ್ತೀವಿ ನಾವು. ಯಾಕಂದರೆ ಮೇ ತಿಂಗಳಿಗಾಗಿ ನೆಟ್ಟರೆ ಜೂನ್ ತಿಂಗಳಿಗೆ ಮಳೆ ಬಂದ್ಬಿಡುತ್ತೆ.
ಹಾ ಹಾ
ಆವಾಗ ನಾವು ನೀರು ಕೂಡ ಹೆಚ್ಚುವರಿ ನೀರು ಕೊಡೋದು ಬೇಕಾಗಿಲ್ಲ,
ಈ ಮಳೆ ನೀರು ಬಂದ್ರೆ ಏನ್ ತೊಂದರೆ ಇಲ್ಲ, ನಾವು ಸ್ಪ್ರಿಂಕ್ಲರ್ ಅಲ್ಲಿ ನೀರ್ ಮಾಡಬಾರ್ದು ಅಂತ ಇರೋದು ನೀವು.
ತೊಂದರೆ ಇಲ್ಲ. ಅಲ್ಲ, ಮಾಡಿದ್ರು ತೊಂದರೆ ಇಲ್ಲ, ನೀರು ಮಾಡಿದ್ರು ತೊಂದರೆ ಇಲ್ಲ.
ಹಾ ಹಾ 1.5 ತಿಂಗಳು ನೀವು ಬಿಸಿಲು ಕಾಯಿಸ್ತೀರಲ್ಲ, ಆ ಸಂದರ್ಭದಲ್ಲಿ ಮಳೆ ಬಂದ್ರೆ?
ಕಾಯಿಸಿ ಮಳೆ ಬಂದರೆ ಇನ್ನೂ ಅನುಕೂಲ ಅನುಕೂಲ ಆಗಿಬಿಡುತ್ತೆ.
ಹಾ ಹಾ
ಆಮೇಲೆ
ವಾತಾವರಣದಲ್ಲಿ ಮಳೆ ಬಂದ್ರೆ ಏನ್ ತೊಂದರೆ ಇಲ್ಲ, ನಾವು ನೀರು ಕೊಡಬಾರ್ದು ಅಂತ ಇರೋದು ನೀವು.
ತೊಂದರೆ ಇಲ್ಲ, ತೊಂದರೆ ಇಲ್ಲ. ಹಾಂ, ನಾವು ನೀರು ಕೊಡೋಕ್ಕೆ ಹೆಚ್ಚುವರಿ ಅನಾನಸ್ ಬೆಳೆಯುವವರು ಏಪ್ರಿಲ್ ಮೇಗೆ ನೆಡೋದು, ಏಪ್ರಿಲ್ ಮೇಗೆ ನೆಡೋದು.
ಹ್ಮ್
ಯಾಕಂದರೆ 1.5 ತಿಂಗಳು ಗ್ಯಾಪ್ ಇರುತ್ತಾ, ತಕ್ಷಣ ಜೂನಿಗೆ ಮಳೆ ಬಂದ್ಬಿಡುತ್ತಾ.
ಹ್ಮ್
ಆಗ ಏಪ್ರಿಲ್ ಮೇ ತಿಂಗಳಲ್ಲಿ ಇದು ಹೆಚ್ಚುವರಿ ನಾಟಿ ಟೈಮ್. ಹ್ಞೂ ಹ್ಞೂ
ಹ್ಮ್ ಹ್ಮ್ ರಾಸಾಯನಿಕ ಔಷಧಿ ಉಪಚಾರ ಮಾಡಬೇಕು ಅಥವಾ ನೀವು ಸಾವಯವ ಔಷಧಿ ಉಪಚಾರ ಮಾಡ್ಬೇಕಾಗತ್ತೆ?
ಇದಕ್ಕೆ ಹೆಚ್ಚುವರಿ ಗೊಬ್ಬರ ಏನು ಬೇಕಾಗಿಲ್ಲ ಅಂದರೆ ಮಾಡ್ತೇವೆ. ಈಗ ಸಾವಯವ ಗೊಬ್ಬರಕ್ಕಿಂತ ಈಗ ರಾಸಾಯನಿಕ ಗೊಬ್ಬರನೇ ಇದಕ್ಕೆ ಮೈನ್.
ರಾಸಾಯನಿಕ.
ಲಿಕ್ವಿಡ್ ಮಾಡಿ ಕೊಡ್ತಾ ಇರ್ತೀವಿ. ಫಸ್ಟ್ ಕಾಳು ಕಾಳು ಕೊಡ್ತೀವಿ.
ಹಾ,
ಈಗ ಜೂನ್ ತಿಂಗಳಿಗೆ ಮಳೆ ಬಂತು ಅಂದ್ಕೊಳ್ಳಿ, ಮಧ್ಯೆ ಕಾಳು ಕೊಟ್ಟು, ಹೌದು, ಮಧ್ಯೆ ಕಾಳು ಕೊಟ್ಟು ಬಿಡ್ತೀವಿ.
ಗೊಬ್ಬರ ಕೊಡ್ಬೇಕಾಗತ್ತೆ. ಹಾ,
ಒಂದು ಸಾರಿ 15 ದಿವಸಕ್ಕೊಂದು ಸಾರಿ, 2 ಸಾರಿ ಕೊಡ್ತೀವಿ. ಅಲ್ಲಿ ಒಂದು ತಿಂಗಳು ಬರ್ತಾ ಆಯಿತು. ಆಮೇಲೆ ಲಿಕ್ವಿಡ್ ಕೊಡ್ತಾ ಹೋಗ್ತೀವಿ, ಮಿಷಿನ್ ಇಟ್ಟು ಲಿಕ್ವಿಡ್ ಕೊಟ್ಕೊಂತ ಹೋಗ್ತಾ ಇರ್ತೀವಿ.
ಈ ಹನಿ ನೀರಾವರಿ ಪದ್ಧತಿಯೊಳಗೆ ಔಷಧಿ ಉಪಚಾರ ಮಾಡುವಂತ ಕಾಲಘಟ್ಟದಲ್ಲಿ ಬಂದಿದ್ದೀವಿ.
ಹಾಂ,
ನೀವು ಹನಿ ನೀರಾವರಿ ಲೆಕ್ಕಾಚಾರದಲ್ಲಿ ಕೊಡ್ತೀರೋ ಅಥವಾ ಸ್ಪ್ರಿಂಕ್ಲರ್ ಮಾಡ್ತೀರೋ ಅಥವಾ ಕ್ಯಾನ್ ಒಳಗೆ ಔಷಧಿ ಕೊಡ್ತಾ ಇದ್ದೀರೋ?
ಔಷಧಿ ಕೊಡೋದು ನಾವು ಕ್ಯಾನಲ್ ಕೊಡೋದಿಲ್ಲ, ನಾವು ಮಿಷಿನ್ ಇಟ್ಕೊಂಡು ಬಾಲ್ದಲ್ಲಿ ಕೊಡ್ತಾ ಹೋಗ್ತೀವಿ. ಉದ್ದ ಲಾಂಗ್ ಬಾಲ, ಒಂದು 50-60 ಅಡಿ ಬಾಲದಲ್ಲಿ ಇದೆಲ್ಲ ಹೋಗ್ಬಿಡ್ತೀವಿ.
ಹ್ಮ್ ಹ್ಮ್
ಇಲ್ಲಿ ಮಿಷಿನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿ ಆರಿಸ್ತಾ ಹೋಗೋದನ್ನು, ಆರಿಸ್ತಾ ಹೋಗೋದು.
ನಡ್ಕೊಂಡು ಹೋಗ್ತಾ ಇರೋದು, ಹರಿಸ್ತಾ ಹೋಗೋದು. ಹ್ಮ್ ಹ್ಮ್
ಇದಕ್ಕೆ ಮತ್ತು ಯಾವುದೇ ಥರದ್ದು ರಾಸಾಯನಿಕ ಇದು ಬೇಡ, ಕೀಟನಾಶಕ ಬೇಡ.
ಹಾ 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 ಕೀಟ ಬಾಧೆ ಇಲ್ಲ.
ಕೀಟನಾಶಕದ ಅವಶ್ಯಕತೆ, ಕೀಟ ಬಾಧೆ ಇಲ್ಲ.
ನೀವೇನಿದ್ರು ಔಷಧಿ ಉಪಚಾರ ಕೊಡ್ತಾ ಹೋದ್ರೆ, ಕೊಟ್ಟಿಲ್ಲ ಅಂತ ಹೇಳಿದ್ರೆ ಫಲವತ್ತತೆ ಕಮ್ಮಿ ಆಗದ್ ಬಿಟ್ರೆ ಕೀಟ ಬಾಧೆ ಅಂತ ಏನ್ ಬರೋದಿಲ್ಲ.
ಹಾಂ, ಬರೋದಿಲ್ಲ. ಹಾಂ,
ಕಳೆ ನಿರ್ವಹಣೆ ಮಾಡ್ಬೇಕಾದ ಅವಶ್ಯಕತೆ ಇದೆಯಾ?
ಇದೆ ಇದೆ ಇದೆ.
ನೀವ್ ಯಾವ ತರ ಮಾಡ್ತೀರಿ?
ನಾವು ಆಳಿಟ್ಟೆ ತೆಗೆಸ್ಬಿಡ್ತೀವಿ. ಆಳಿಟ್ಟು ತೆಗೆಸಿ ಕೊಯ್ದು ಮಾಡಿ ಕೊಯ್ಸ್ತೀವಿ, ಮಿಷನ್ ಹೊಡಿತೀವಿ,
ಆಳಿಟ್ ಕೊಯ್ಸ್ತೀರಿ, ಮಿಷಿನ್ ಅಲ್ಲಿ ಹೊಡಿತೀರಿ, ಔಷಧಿ ಉಪಚಾರನು ಮಾಡೋ ಸಂದರ್ಭ ಬಂದ್ರೆ ಮಾಡ್ತೀರಿ.
ಬಂದರೆ ಮಾಡ್ತೀವಿ. ಹ್ಞೂ
ಹಾ ಹಾ ಕಳೆ ಬರಬಾರ್ದಾ?
ಕಳೆ ಬರಬಾರ್ದು. ಕಳೆ ಬಂದರೆ ಕಳೆಗೆ ಆ ಗೊಬ್ಬರದ ಅಂಶ ಪೂರ್ತಿ ಕಳೆ ತಿಂದು ಬಿಡುತ್ತೆ, ಆ ಗೆಡ್ಡೆಗೆ ಹೋಗ್ಬಿಡೋದಿಲ್ಲ.
ಹಾ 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 ಎಷ್ಟು ದಿನಕ್ಕೊಮ್ಮೆ ಕಳೆ ನಿರ್ವಹಣೆ ಮಾಡ್ಬೇಕಾಗತ್ತೆ?
15 ದಿವಸಕ್ಕೊಂದ್ಸರಿ ಮಾಡಬೇಕಾಗತ್ತೆ.
ಪ್ರತಿ 15 ದಿವಸಕ್ಕೆ ಕಳೆ ನೋಡ್ತಾನೆ ಇರ್ಬೇಕು.
ಹಾಂ, 18 ತಿಂಗಳು, 6 ತಿಂಗಳು ಕಳೆ ಬಗ್ಗೆ ನಿಗಾ ಇರಬೇಕು ನಮಗೆ. 6 ತಿಂಗಳು, 6 ತಿಂಗಳ ನಂತರ ಅದು ಎದ್ದು ಬಿಡುತ್ತೆ. ಆಮೇಲೆ ಕಳೆ ಸತ್ಕೊಂಡು ಹೋಗ್ತಾ ಇರುತ್ತೆ, ಕಳೆ ಅಡಿ ಆಗುತ್ತೆ.
ಇದ್ರೊಳಗು ವೆರೈಟಿ ಇದೆಯಾ? ಬಹಳಷ್ಟು ಅಡಿಕೆ, ಬಹಳಷ್ಟು ನಮ್ಮ ಈ ಕೃಷಿ ವಿಧಾನದಲ್ಲಿ ವೆರೈಟಿ ಅಂತ ಇರುತ್ತೆ.
ಹ್ಞೂ
ಈ ಅನಾನಸಿಗೂ ಏನಾದ್ರು ವೆರೈಟಿ ಅಂತ, ಯಾವ ವೆರೈಟಿ ಇದು?
ವೆರೈಟಿ ಇದೆ, ವೆರೈಟಿ. ಈಗ ಆ ದಪ್ಪ ಸೈಜ್ ಅದೊಂದು ವೆರೈಟಿ ಹೋಗುತ್ತೆ, ಇದೊಂದು ವೆರೈಟಿ ಹೋಗುತ್ತೆ.
ಹಾ
ಕೇರಳ ಮೂಲದ
ಈ ಭತ್ತದಲ್ಲಿ ಹೆಸರಿದೆಯಲ್ಲ, ಸಣ್ಣ ವಾಳ್ಯ, ದೊಡ್ಡ ವಾಳ್ಯ, IT, ಈ ರಾಜ ರಾಣಿ, ಬೇರೆದು ಹೆಸರಿದೆಯಾ ಅನಾನಸಲ್ಲಿ?
ಇದು ರಾಜ ಮತ್ತು ರಾಣಿ ಅಂತ. ರಾಣಿ. ಇಲ್ಲ ಇಲ್ಲ, ರಾಜ ರಾಣಿ ಎರಡೇ. ರಾಜ ಅನ್ನೋದಕ್ಕೆ ಮುಳ್ಳು ಕಡಿಮೆ, ರಾಣಿ ಅನ್ನೋದಕ್ಕೆ ಮುಳ್ಳು ಜಾಸ್ತಿ. ನಾವು ಓಡಾಡುವಾಗ ಸ್ವಲ್ಪ ಮುಳ್ಳು.
ಎಷ್ಟು ಗಾತ್ರದಲ್ಲಿ ಬೆಳೆಯತ್ತಿದು?
4 kg, ನಾವು 5 kgವರೆಗೂ ಬರುತ್ತೆ.
4ರಿಂದ 5 kg ತನಕನೂ ಬರುತ್ತೆ.
5 kg ಬರುತ್ತೆ ಬರುತ್ತೆ. ಹ್ಞೂ,
ಒಂದು ಎಕರೆಗೆ ಇಳುವರಿ ಎಷ್ಟು ಬರಬಹುದು?
ಒಂದು ಎಕರೆಗೆ 18 ಟನ್ ಬರುತ್ತೆ,
18 ಟನ್ ಲೆಕ್ಕಾಚಾರದಲ್ಲಿ ಇಳುವರಿ ಬರುತ್ತೆ.
ಇಳುವರಿ ಬರುತ್ತೆ.
ನಾವು ಯಾವ ತರ ಆರೈಕೆ ಮಾಡ್ತೀವಿ ಅದ್ರ ಮೇಲೂ ಡಿಪೆಂಡ್.
ಡಿಪೆಂಡ್ ಆಗುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಈ ನಾವು ಸಾದಾ ಏನು ಇಲ್ದಿದ್ದ ಜಾಗದಲ್ಲಿ ಬೆಳಿತೀವಲ್ಲ ಆ ಇಳುವರಿಗೂ, ನಾವು ಅಡಿಕೆ ಮಧ್ಯದಲ್ಲಿ ಉಪಬೆಳೆಯಾಗಿ ಬೆಳಿತೀವಲ್ಲ ಆ ಇಳುವರಿಗೂ ಎಷ್ಟು ವ್ಯತ್ಯಾಸ ಮಧ್ಯದಲ್ಲಿ ಬರ್ಬೋದು?
ಒಂದು 2 ಟನ್ 3 ಟನ್ ಹೆಚ್ಚು ಕಡಿಮೆ ಬರುತ್ತೆ.
18 ಅಂದ್ರೆ 15, 13, 14 ಟನ್ ಈ ತರ ಹೆಚ್ಚು ಕಮ್ಮಿ ಬರುತ್ತೆ.
ಬರುತ್ತೆ. ಹಾಂ ಹಾಂ, ಅಷ್ಟೇ ಅಷ್ಟೇ.
ಉಪಬೆಳೆಯಾಗಿ ನೀವು ಬೆಳೆದು ಸಾಕಾರಗೊಳಿಸಿದ್ದೀರಿ.
ಹೌದೌದು.
ಇದು ನಿಮ್ಮ ಮೊಟ್ಟ ಮೊದಲ ಬೆಳೆಯ ಅಥವಾ ಬೇರೆ ಕಡೆನೂ ಇದೆಲ್ಲ ಮಾಡಿದ್ದೀರಿ?
ಈ ಬೇರೆ ಕಡೆನೂ ಮಾಡಿದ್ದೀವಿ, ವಿಜಾಪುರ ಹಾಗೆ ಇವೆ ತುಂಬ ಕಡೆ ಎಲ್ಲ ಮಾಡಿದ್ದೀವಿ.
ಅಡಿಕೆ ತೋಟದವ್ರ ಹತ್ರ ಹೋಗೋದು, ಜಮೀನ್ ತಗೊಳ್ಳೋದು, ಅಡಿಕೆ ಗಿಡ ನೀವೇ ಕೂರಿಸ್ತೀರಾ ಅಥವಾ ಅವ್ರು ಕೂರಿಸಿರ್ತಾರೆ?
ಹಾಂ ಹಾಂ, ತಗೊಳ್ಳೋದು ಅದು ಮಾತಿದ್ದ ಹಾಗೆ. ಅವರ ಕಳೆ ಜಾಸ್ತಿ ಮರಗಳೆಲ್ಲ ಇದ್ದರೆ ಅದನ್ನು ಕಡ್ದು ಕೊಡ್ತೀವಿ, ನೀವೇ ನೆಟ್ಕೊಳ್ಳಿ ಅಂತ. ಅದನ್ನು ಕಡ್ದು ಕೊಡ್ತೀವಿ, ಚೊಕ್ಕ ಮಾಡಿ ಕೊಡ್ತೀವಿ, ನೀವು ನೆಟ್ಕೊಳ್ಳಿ ಅಂತ. ಇಲ್ಲ ಅವರು ಪ್ಲಾಂಟ್ ವಾಶ್ ಕ್ಲೀನಾಗಿದ್ದು ಬಿಟ್ಟರೆ ನಾವು ನೆಟ್ಕೊಡ್ತೀವಿ ಅಂತ. ಹಿಂಗಲ್ಲಿ ಜನ ಮೇಲೆ ಹೊಂದಾಣಿಕೆ.
ಹೊಂದಾಣಿಕೆ ತಂತ್ರದಲ್ಲಿ ಮಾತುಕತೆ ಮಾಡಿ ಎಷ್ಟು ವರ್ಷದಿಂದ ಕೃಷಿ ಜೀವನದಲ್ಲಿದ್ದೀರಿ?
ಹೌದು ಹೌದು ಹೌದು. ನನಗೀಗ 58 ವರ್ಷ ಈಗ. ಮಾಮೂಲು ಕೃಷಿನೇ, ಒಂದು
ಬುದ್ಧಿ ಬಂದಾಗಿಂದಾನು ಕೃಷಿನೇ.
ಕೃಷಿನೇ. ನಾವೊಂದು 10, 16, 18 ವರ್ಷ ಸ್ಕೂಲಿಗೆ ಹೋದೆ. ನಾನು ಫಸ್ಟ್ ಇಯರ್ ಡಿಗ್ರಿ ಒಂದು ವರ್ಷ ಮಾಡಿದೆ.
ಡಿಗ್ರಿಯಲ್ಲಿ ಫಸ್ಟ್ ಇಯರ್ ಮಾಡಿದ್ದೀರಿ ನೀವು?
ಹೌದು, ಒಂದು ಡಿಗ್ರಿ ಮಾಡಿದೆ. ಡಿಗ್ರಿ ಮಾಡಿ LB college ಸಾಗರ, ಆವಾಗ ಅಡಕೋಳಿ ಅಂತೇಳಿ ನಮ್ಮ ಪ್ರಿನ್ಸಿಪಲು ಅಲ್ಲಿ ಮಾಡಿದೆ. ನಮ್ಮ ತಂದೆಯವರು ಆಕ್ಸಿಡೆಂಟಲ್ಲಿ ತೀರ್ಕೊಂಬಿಟ್ರು. ಆಗ ಮನೇಲಿ ನಿರ್ವಹಣೆ ಮಾಡೋಕ್ಕೆ ಯಾರೂ ಇಲ್ಲ, ತಂಗಿ ಮತ್ತು ತಮ್ಮ ಮತ್ತೆಲ್ಲ ಇದ್ದರು.
ರಸ್ತೆ ಅಪಘಾತದಲ್ಲಿ ನಿಮ್ ತಂದೆ ತೀರ್ಕೊಂಡ್ರ?
ಹೌದು,
ಏನಾಗಿದ್ದು?
ಎಲ್ಲ ರೈತ ಸಂಘದ ಮೀಟಿಂಗಿಗೆ ಹೋದಾಗ ರಿಪ್ಪನ್ಪೇಟೆಯಲ್ಲಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಬಿಟ್ರು. ಆ ಟೈಮಲ್ಲೆಲ್ಲ ಕೇಸು ಮಾಸೆಲ್ಲ ಮಾಡಿದ್ರು ಏನು ಪ್ರಯೋಜನ ಆಗಿಲ್ಲ. ಇಲ್ಲಿ ಡೆಡ್ ಬಾಡಿ ಬರ್ನ್ ಮಾಡಿಬಿಟ್ರು. ಹಾಗೆ ಆ ಕೇಸು ಬಿದ್ದೋಯ್ತು. ಈಗ ತಂಗಿ ಅಣ್ಣನೆಲ್ಲ ಮದುವೆ ಮಾಡಿಕೊಂಡು ಈಗ ಒಂದು 5 ಎಕರೆ ಜಾಗ ಮಾಡಿಕೊಂಡು ನಾವು ಇದೇ ಕೃಷಿನೇ ಮಾಡ್ಕೊಂಡು ಇದೆ.
ಜೀವನದಲ್ಲಿ ತುಂಬಾ ಕಷ್ಟ ನೋಡ್ಕೊಂಡು ಬೆಳೆದಿದ್ದೀರಿ.
ಖಂಡಿತ ಖಂಡಿತ. ಈ
ಮರೆಯಕ್ಕಾಗದಿರುವಂತಹ ಕಷ್ಟ ನಿಮ್ ಜೀವನದಲ್ಲಿ ಕೃಷ್ಣಮೂರ್ತಿ ಅವ್ರದ್ದು ಯಾವುದು ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ತಂದೆ ಅಪಘಾತ ಆಗಿದ್ದು ಒಂದು, ನಮ್ಮ ತಾಯಿ ತೀರ್ಕೊಂಡಿದ್ದು.
ತಾಯಿ ಹೇಗೆ ತೀರ್ಕೊಂಡ್ರು?
ತಾಯಿ ವಯಸ್ಸಾಗಿ ತೀರ್ಕೊಂಡು ಒಂದು ಮರಿ ಇದ್ರು ಅವರು.
ವಯೋಸಹಜ ರೀತಿಯೊಳಗೆ ತೀರ್ಕೊಂಡ್ರು. ತಂದೆ ತಾಯಿ ಅಗಲಿದ್ದು ಜೀವನದಲ್ಲಿ ಮರೆಯಲಾಗದ ಒಂದು ಸಂಗತಿ.
ಸಂಗತಿ ಹೌದು.
ಏನ್ ಬೇಕಾದ್ರೂ ದುಡಿಬಹುದು, ತಂದೆ ತಾಯಿ ಮಾತ್ರ ದುಡಿಯಕ್ ಸಾಧ್ಯ ಇಲ್ಲ ಅನ್ನುವಂತ.
ಇಲ್ಲ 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 ಇಲ್ಲ.
ಅವ್ರು ಕೊಟ್ಟ ಒಂದು
ಇವತ್ತು ಜೀವನದಲ್ಲಿ ಎಲ್ಲ ಇದೆ, ತಂದೆ ತಾಯಿ ಇಲ್ಲ.
ತಾಯಿ ಇಲ್ಲ.
ನೆನಪಿಸ್ಕೊಳ್ತೀರಿ.
ತಂದೆ ತಾಯಿ ಬೇಕೇ ಬೇಕು.
ತಂದೆ ತಾಯಿಯ ಯಾವ ಮಾತು ನಿಮಗೆ ಸದಾ ಕಾಡತ್ತೆ?
ಮಗ ನೀನು ಬೆಳಿಗ್ಗೆ ಬೇಗ ಎದ್ದು ದರಿದ್ರನಾಗಬೇಡ, ಬೆಳಿಗ್ಗೆ ಎದ್ದು ದುಡಿಬೇಕು, ಬೇಗನೆ ದುಡಿಬೇಕು, ರಾತ್ರಿ ಮಲಗುವಾಗ ಬೇಗ ಮಲಗಬೇಕು, 9 ಗಂಟೆ ಒಳಗೆ ಮಲಗಬೇಕು. ಇದು ತಂದೆಯ ಒಂದು ನೆನಪಾಗುತ್ತೆ. ತಾಯಿದು ನಾನೆಷ್ಟೇ ಎಲ್ಲೇ ಕೆಲಸಕ್ಕೆ ಹೋಗಿರಲಿ, ಏನೇ ಮಾಡಿರಲಿ, ನಾನು ಹೋಗೋವರೆಗೆ ನಮ್ಮ ತಾಯಿ ಊಟ ಮಾಡ್ತಿರ್ಲಿಲ್ಲ.
ನೀವು ಬರೋ ತನಕ ಊಟ ಮಾಡ್ತಿರ್ಲಿಲ್ಲ, ನಿಮಗೆ ಕಾದಿ ಊಟ ಮಾಡಿಸಿ ಅವ್ರು ಮಾಡೋರು.
ಇಲ್ಲ ಇಲ್ಲ ಇಲ್ಲ. ಹೌದು. ಮತ್ತು ಅವ್ರ ಕಾಲಿಗೆ ನಾನು ಪ್ರತಿ ಸಂಜೆ ನಾನು ಊದುಬತ್ತಿ ಯಾವುದೇ ದೇವರಿಗೆ ನಾನು ಫಸ್ಟು ಇಡ್ತಿರ್ಲಿಲ್ಲ.
ನಮಸ್ಕಾರ,
ಊದುಬತ್ತಿ ಹಚ್ಚಿದ್ರೆ ನಮ್ಮ ತಾಯಿ ಕಾಲಿಗೆ ಫಸ್ಟು ಮಾಡಿ ಆಮೇಲೆ ತಾಯಿ ದೇವರಿಗೆ.
ನಮಸ್ಕರಿಸಿ ಆಮೇಲೆ ದೇವರಿಗೆ ಇದು ಮಾಡ್ತೀವಿ. ಈ ಒಂದು ಜೀವನದಲ್ಲಿ ದುಃಖದ ಸಂಗತಿ ಸಹ ನೀವು ನೆನಪಿಸಿದ್ರಿ. ಆ ಭಗವಂತ ನಿಮಗೆ ಆ ದುಃಖ ಮರೆಯೋ ಶಕ್ತಿ ನೀಡಲಿ. ಈಗ ನಾವು ಕೃಷಿ ವಿಭಾಗದಲ್ಲಿ ನಿಮ್ಮ ಯಶಸ್ಸು ಏನು ಗಳಿಸಿದ್ದೀರಿ?
ಯಶಸ್ವಿ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನ ವ್ಯವಸ್ಥೆ ಮಾಡಿಕೊಂಡು ದಾನ ಧರ್ಮ ಏನೋ 10 ರೂಪಾಯಿ ಕೊಡೋದು ಮಾಡೋದು, ಹೀಗೆ ನಿಮ್ಮಂಥರ ವಿಶ್ವಾಸ, ಇವರಂಥರೆಲ್ಲ ಒಂದು ಇದು ಎಲ್ಲ ಮಾಡ್ತಾರೆ.
ಸಹ ಬಾಳ್ವೆ ಒಳಗೆ ಜೀವನಕ್ಕೆ ಬೇಕಾದಷ್ಟು ಗಳಿಸಿದ್ದೀರಿ.
ಗಳಿಸಿ ಹಿತ ಗಳಿಸಿದ್ದೀನಿ, ಹಣ ಗಳಿಸಲಿಲ್ಲ, ಹಣ ಗಳಿಸಲಿಲ್ಲ, ಜನ ಗಳಿಸಿದ್ದೀನಿ.
ಹಾ,
ಇವತ್ತು ನಮ್ಮ ಮನೆಯವರು ಮೆಂಬರು, ಪಂಚಾಯತ್
ಗ್ರಾಮ ಪಂಚಾಯತಿಯೊಳಗೆ ನಿಮ್ಮ ಮನೆಯವರು ಹಾಲಿ ಮೆಂಬರ್ ಆಗಿದ್ದಾರೆ.
ಮೆಂಬರ್, ಈಗ ಅಲ್ಲಿ ಮೆಂಬರು. ಎರಡೆರಡು ಸರಿ ಬೇಡ ಅಂದರೂ ಬಿಡೋದಿಲ್ಲ, ತೊಗೊಂಡೋಗಿ ನಿಲ್ಸ್ಕೊಂಡು ಗೆಲ್ಸ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್
ಹಾಗೆ ಇವರಿಗೆಲ್ಲ ಗೊತ್ತಿದ್ದ ವಿಷಯ. ಇವರು ಮನೆಯೆಲ್ಲ ಇಲ್ಲೇ ಪಕ್ಕದ ಮಾರುತಿಪುರ ಬಂತು. ಈ ಪ್ಲಾಟ್ ಪೂರ್ತಿ ಇವ್ರದ್ದೇ, ಓನರೇ ಇವರು, ಈ ಪ್ಲಾಟ್ ಓನರೇ ಇವರು.
ಹಾ
ಅಂದರೆ ಇವರಲ್ಲಿ ಅವರು ಈಗ ಬಾಡಿಗೆ ತಗೊಂಡು ಮಾಡಿಕೊಂಡು ನನಗೂ ಸ್ವಲ್ಪ ಶುಂಠಿ ಹಾಕ್ಕೊಟ್ಟಿದ್ದಾರೆ.
ಹ್ಮ್
ನನಗೂ ಮನೇಲಿ ಕೃಷಿ ಎಲ್ಲ ಮಾಡ್ಕೊಳ್ತೀನಿ, ಆದರೂ ಸುಮ್ಮನೆ ಇರಬಾರ್ದಲ್ಲ. ಈಗ ಅಲ್ಲಿ ಮನೆ ಇದ್ಕೊಂಡ್ರೆ ಮಾಡ್ಕೊಂಡು ಹೋಗ್ಬೋದು, ಇವರಿಗೆಲ್ಲ ಗೊತ್ತಿದೆ. ಆದರೆ ಸುಮ್ಮನೆ ಇರೋ ಮನುಷ್ಯ ಅಲ್ಲ, ಏನಾದ್ರು ಮಾಡಬೇಕು.
ಹ್ಮ್ ಹ್ಮ್ ಈ ವರ್ಷ ನೀವು ಅನಾನಸ್ ಮಾಡ್ತಾ ಇದ್ದೀರಿ.
ಹೌದು,
ಎಷ್ಟು ವರ್ಷದಿಂದ ಸತತ ಅನಾನಸ್ ಮಾಡ್ತಾ ಇದ್ದೀರಿ ನೀವು?
ನಾನು ಒಂದು 8 ವರ್ಷದಿಂದ ನನಗೆ ಇದು ಸರ್ವಿಸ್
8 ವರ್ಷದಿಂದ ಸರ್ವಿಸ್ ಇದೆ ಅನಾನಸ್.
ಹೌದು,
ಇದು ಮಾರಾಟ ಮಾಡ್ಬೇಕಂತ ಹೇಳಿದ್ರೆ ಮಾರುಕಟ್ಟೆಯ ಸಮಸ್ಯೆ ಏನಾದ್ರೂ ಎದುರಾಗತ್ತಾ?
ಎದುರಾಗುತ್ತೆ, ಯಾವುದೇ ರೇಟಲ್ಲಿ ಬಿದ್ದೋಗ್ಬಿಡುತ್ತೆ.
ಯಾವ ತರ? ಈಗ ಹಾಲಿ ಏನ್ ರೇಟ್ ಇದೆ?
ಈಗ 30 ರೂಪಾಯಿ ಕೆಜಿ ಇತ್ತು, ಈಗ ಒಂದೇ ಸರಿಗೆ 25ಕ್ಕೆ ಬಂತು. 25ರಿಂದ ಈಗ ಮೊನ್ನೆ 18, 19ಕ್ಕೆ ಬಂದಿದೆ.
ಈ ಒಂದು ಅವರೇಜ್ ಅಲ್ಲಿ ಏನ್ ರೇಟ್ ಇದ್ರೆ ನಿಮಗೆ ಉತ್ತಮ ಅಂತ ಅನ್ಸತ್ತೆ?
22 ರೂಪಾಯಿ ಇದ್ದರೆ ನಮಗೆ ಮೇಂಟೈನ್ ಆಗಿಬಿಡುತ್ತೆ,
ನೀವು ಮಾಡಿದ ಎಲ್ಲಾ ವ್ಯವಹಾರಕ್ಕೆ ಒಂದ್ 22 ರೂಪಾಯಿ ಕನಿಷ್ಠ, ಇದನ್ನ ಅಲ್ಲಿಗೆ ಅಲ್ಲಿಗೆ ಸರಿಯಾಗತ್ತೆ.
ಸಿಗುತ್ತೆ. ಕನಿಷ್ಠ 22 ರೂಪಾಯಿ. ಹಾಂ, ಮ್ಯಾನೇಜ್ ಆಗುತ್ತೆ,
ಅದ್ರಕ್ಕಿಂತ ಏನ್ ಮೇಲ್ ಬರುತ್ತೆ ಅದು ಲಾಭಾಂಶವಾಗಿ ನಿಮಗೆ ಸಿಗಬಹುದು.
ಲಾಭಾಂಶ ಹೌದು ಹೌದು.
ನಿಮ್ಮ ಮತ್ತೊಬ್ರು ಸ್ನೇಹಿತರು ಸಹ ಚಿದಂಬರ್ ಅವರು ಇಲ್ಲಿ ನಿಮ್ ಜೊತೆಗೆ ಸಹಕಾರ ಮಾಡ್ತಾ ಇದ್ದಾರೆ.
ಹೌದು.
ಮುಂದಿನ ಒಂದು ಸಂಚಿಕೆ ಅವ್ರದ್ದು ಸಹ ಒಂದು ವಿಡಿಯೋ ಮುಖಾಂತರ ಅವ್ರ ಅಭಿಪ್ರಾಯ ಕೇಳೋಣ. ಪ್ರಿಯ ವೀಕ್ಷಕರೇ, ಕೃಷ್ಣಮೂರ್ತಿ ನಮ್ಮ ಜೊತೆಗೆ ಅನಾನಸ್ ಬೆಳೆ ಯಾವ ತರ ಬೆಳಿಬೇಕು, ಇದರಲ್ಲಿ ಏನೆಲ್ಲ ತೊಂದರೆ ಇರುತ್ತೆ, ಯಾವ ಥರ ಮಾರುಕಟ್ಟೆ ಸಮಸ್ಯೆ ಬರುತ್ತೆ, ಎಷ್ಟು ಕನಿಷ್ಠ ಬೆಲೆ ಬಂದರೆ ನಮಗೆ ಲಾಭ ಆಗತ್ತೆ, ಮತ್ತು ಅವರ ತಂದೆ ತಾಯಿಯ ಜೀವನದಲ್ಲಿ ನಡೆದು ಬಂದಂಥ ಒಂದು ಕಾಲಘಟ್ಟ ಸಹ ನೆನಪಿಸ್ಕೊಂಡ್ರು. ಈ ಒಂದು ಕೃಷಿ ವಿಭಾಗದಲ್ಲಿ ಅವರಿಗೆ ಆ ಭಗವಂತ ಯಶಸ್ಸು ದೊರಕಿಸ್ಲಿ, ಅವರ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಹೀಗೆ ಸಿಗಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿ ಮಾಡೋಣ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ತಮ್ಮ ಸ್ನೇಹಿತರಿಗೆ ಹಂಚ್ಕೊಳ್ಳಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದ ಸರ್.
ಧನ್ಯವಾದ.